ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮಾರ್ಚ್ 8ನೇ ತಾರೀಕು ಶುಕ್ರವಾರ ನಮಗೆ ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಈ ಶಿವರಾತ್ರಿ ಹಬ್ಬದಂದು ಸ್ನಾನ ಮಾಡೋ ನೀರಿಗೆ ಈ ಮೂರು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿದ್ರೆ ಕುಬೇರ ಯೋಗ ಅನ್ನೋದು ಆರಂಭ ಆಗುತ್ತೆ. ನಿಮಗೆ ಏನು ಹಣಕಾಸಿನ ಸಮಸ್ಯೆ ಇರುತ್ತೆ ನೋಡಿ, ಆ ಹಣಕಾಸಿನ ಸಮಸ್ಯೆ ಒಂದು ವಾರದಲ್ಲೇ ನಿಮಗೆ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವ ವಸ್ತುಗಳು ನಾವು ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮಹಾಶಿವರಾತ್ರಿಯ ದಿನ ಸ್ನಾನ ಮಾಡೋ ನೀರಿಗೆ ಇದನ್ನು ಬೆರೆಸಿ ಸ್ನಾನ ಮಾಡಿ ನೋಡಿ. ನೀವು ಒಂದ್ಸಾರಿ ಇದನ್ನು ಟ್ರೈ ಮಾಡಿ, ನಿಮ್ಮ ಕೈಯಲ್ಲಿ ಹೇಗೆ ದುಡ್ಡು ಇರುತ್ತೆ, ನಿಮ್ಮ ಅದೃಷ್ಟ ಅನ್ನೋದು ಹೇಗೆ ಚೇಂಜ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೂರಾರು ಜನರಿಗೆ ಇದು, ಸಾವಿರಾರು ಜನರು ಇದನ್ನು ಪ್ರಯೋಗ ಮಾಡಿದ್ದಾರೆ, ಅವರಿಗೆ ಅದೃಷ್ಟ ಅನ್ನೋದು ಕೈ ಹತ್ತಿದೆ. ಹಾಗಾಗಿ ನಿಮಗೆ ಎಂತಹ ಹಣದ ಸಮಸ್ಯೆ ಇದ್ದರೂ ಕೂಡ ಜೀವನದಲ್ಲಿ ಎಷ್ಟೊಂದು ಜನಕ್ಕೆ ಸಾಕಾಗಿರುತ್ತೆ, ನನಗೆ ಈ ಜೀವನನೇ ಬೇಡಪ್ಪ ಅಂತ ಅಂತಿರ್ತಾರೆ, ಅಷ್ಟು ಕಷ್ಟ ನಷ್ಟ ಇರುತ್ತೆ ಸ್ನೇಹಿತರೆ. ಅಂಥವರು ಕೂಡ ಈ ಪ್ರಯೋಗ ಮಾಡಿ ಅವರ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಶಿವರಾತ್ರಿ ಹಬ್ಬದ ದಿನ ಮಹಾಶಿವನನ್ನು ನೆನೆದು ಈ ರೀತಿಯಾಗಿ ನೀವು ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಅದೃಷ್ಟ ಅನ್ನೋದು ನಿಮ್ಮ ಕೈ ಹಿಡಿಯುತ್ತೆ, ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ದೂರ ಆಗುತ್ತೆ, ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದು ಕಾಣ್ತೀರಾ ಸ್ನೇಹಿತರೆ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಅರ್ಧಂಬರ್ಧಂ ಆಗುತ್ತೆ, ನಾನು ಎಷ್ಟೇ ದುಡ್ದು ಬಂದರೂ ನನಗೆ ಕೊನೆಯಲ್ಲಿ ಅಂದರೆ ಮಂತ್ ಎಂಡಲ್ಲಿ ನನಗೆ 1 ರೂಪಾಯಿ ಕೂಡ ನನ್ನ ಜೋಬಲ್ಲಿ ಇರಲ್ಲ, ನನ್ನ ಪರ್ಸಲ್ಲಿ ಇರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಮನೆಯಲ್ಲಿ ತುಂಬಾ ಕಲಹಗಳಾಗ್ತಾ ಇರುತ್ತೆ. ನಾವು ಇರೋದೇ ಗಂಡ ಹೆಂಡತಿ ಮಕ್ಕಳು, ಆದರೂ ನಮ್ಮ ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗ್ತಾ ಇರುತ್ತೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಇದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ಇದನ್ನೆಲ್ಲ ನಾವು ಕಳಿಬೇಕು, ನಮ್ಮ ಜೀವನದಲ್ಲಿ ಸುಖ ಸಂತೋಷ ಅನ್ನೋದು ಬರಬೇಕು ಅಂದರೆ ನೀವು ಮಹಾಶಿವರಾತ್ರಿಯ ದಿನ ಈ ರೀತಿಯಾಗಿ ಸ್ನಾನ ಮಾಡಿ ನೋಡಿ, ನಿಮ್ಮ ಅದೃಷ್ಟ ಅನ್ನೋದು ಹೇಗೆ ಚೇಂಜ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸಾರಿ ನಮಗೆ ಶುಕ್ರವಾರ ಬಂದಿದೆ ಸ್ನೇಹಿತರೆ, ಮಹಾಶಿವರಾತ್ರಿ ಹಾಗೆಯೇ ತುಂಬಾ ಶುಭ ದಿನ ಅಂತ ಹೇಳ್ಬೋದು. ಹಾಗಾಗಿ ಶುಭ ಕಾರ್ಯಗಳಿಗೆ ನಾವು ಉಪಯೋಗಿಸುವಂಥ ಅರಿಶಿನ, ಇದರಲ್ಲೂ ನಾವು ಒಂದು ಚಿಟಿಕೆ ಆಗಷ್ಟು ನೀವು ಅರಿಶಿನವನ್ನು ತಗೊಂಡು ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿದ್ರೆ ಸಾಕು. ತುಂಬಾ ಜಾಸ್ತಿ ಮಿಕ್ಸ್ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು ಚಿಟಿಕೆ ನೀವು ಅರಿಶಿನದ ಪೌಡ್ರನ್ನು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿ. ಇನ್ನು ಅರಳಿ ಮರದ ಎಲೆಯನ್ನು ನಾವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಅದು 1 ಅಥವಾ 2 ಎಲೆ ಇದ್ದರೆ ಸಾಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಮರದಿಂದ ಕೀಳಕ್ಕೆ ಹೋಗ್ಬಿಡಿ. ಕೆಳಗಡೆ ಬಿದ್ದಿರುವಂಥ ಎಲೆನ, ಚೆನ್ನಾಗಿರುವಂಥ ಎಲೆನ ತಗೊಂಡು ನೀವು ಆ ಎಲೆಯನ್ನು, 2 ಎಲೆಯನ್ನು ಅಥವಾ 1 ಎಲೆಯನ್ನು ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇನ್ನು ಮತ್ತೆ ಮೂರನೇ ವಸ್ತು ಯಾವುದು ಅನ್ನೋದಾದರೆ 1 ರೂಪಿ ಕಾಯಿನ್ ಸ್ನೇಹಿತರೆ. ಈ 1 ರೂಪಿ ಕಾಯಿನು 6 ಕಾಯಿನ್ ಹಾಕಬೇಕಾಗತ್ತೆ ಸ್ನೇಹಿತರೆ. ಒಂದೊಂದು ರೂಪಿ ಕಾಯಿನು 6 ಕಾಯಿನು ಹಾಕಬೇಕಾಗತ್ತೆ.
ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಹಾಗೆಯೇ 1 ಅಥವಾ 2 ಅರಳಿ ಎಲೆ ಮತ್ತು ಹಾಗೆಯೇ ಒಂದೊಂದು ರೂಪಾಯಿ ಕಾಯಿನು 6 ಕಾಯಿನ್ ಹಾಕಿ ನೀವು ಬಕೆಟ್ ಒಳಗಡೆ ಮಿನಿಮಮ್ 20 ಮಿನಿಟ್ಸ್ ಬಿಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ 20 ಮಿನಿಟ್ಸ್ ಬಿಟ್ಟು ನೀವು ಸ್ನಾನ ಮಾಡಬೇಕಾಗತ್ತೆ. ಹಾಕಿದ ತಕ್ಷಣ ನೀವು ಸ್ನಾನ ಮಾಡೋಕ್ಕೆ ಹೋಗಬೇಡಿ. 20 ಮಿನಿಟ್ಸ್ ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಏನು ಸ್ನಾನ ಮಾಡಬೇಕಂದ್ರೆ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು, ನಿಮ್ಮ ಕುಲದೇವರನ್ನು ನೆನೆಸ್ಕೊಂಡು, ನಿಮ್ಮ ಕಷ್ಟಗಳ ಬಗೆಹರಿಲಿ ಅಂತ ಹೇಳ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ನಿಮಗೇನು ಕಷ್ಟ ಇದೆ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆ ಅನ್ನೋದು ಒಂದು ವಾರದಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ನೀವು ಏನು ಮನೇಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋದಾಗಲಿ, ಕೊಟ್ಟಂಥ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ತುಂಬಾ ಕಲಹಗಳು ಜಾಸ್ತಿ ಆಗ್ತಾ ಇದೆ, ಏನೇ ಮಾಡಿದ್ರೂ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ತಾ ಬನ್ನಿ ಸ್ನೇಹಿತರೆ. ಅಟ್ಲೀಸ್ಟ್ ನೀವು ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ ಈ ರೀತಿಯಾಗಿ ಫ್ರೈಡೇ ಫ್ರೈಡೇ ನೀವು ಅಟ್ಲೀಸ್ಟ್ ವಾರಕ್ಕೊಂದಿನ ಫ್ರೈಡೇ, ಈ ಫ್ರೈಡೇ ಮಾಡಿರ್ತಾರೆ, ನೆಕ್ಸ್ಟ್ ಫ್ರೈಡೇ ಇದೇ ಥರ ಮಾಡ್ತಾ ಬನ್ನಿ. ಮನೆಯಲ್ಲಿ ಕಲಹಗಳು ಕಡಿಮೆ ಆಗುತ್ತೆ, ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಕೊಟ್ಟಂಥ ಹಣ ಸ್ವಲ್ಪ ವಾಪಸ್ ಬರೋದಕ್ಕೆ ಶುರು ಆಗುತ್ತೆ. ನೀವು ದುಡಿದಂಥ ದುಡ್ಡು ಕೂಡ ಕೈಯಲ್ಲಿ ನಿಲ್ಲೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಈ ಸಾರಿ ಶುಕ್ರವಾರ ಮಹಾಶಿವರಾತ್ರಿ ಬಂದಿದೆ, ಈ ದಿನ ಶುರು ಮಾಡಿ ನೀವು ಪ್ರತಿ ಶುಕ್ರವಾರ ಇದೇ ರೀತಿಯಾಗಿ ಮಾಡ್ತಾ ಬನ್ನಿ. ಅಥವಾ ಪ್ರತಿ ಶುಕ್ರವಾರ ಆಗಲಿಲ್ಲ ಅಂದರೆ ತಿಂಗಳಿಗೊಂದ್ಸರಿ ಆದರೂ ಈ ರೀತಿಯಾಗಿ ನೀವು ಸ್ನಾನ ಮಾಡ್ತಾ ಬನ್ನಿ ಸ್ನೇಹಿತರೆ. ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಅರಳಿ ಎಲೆನ ಯಾವುದಾದ್ರೂ ಗಿಡಕ್ಕೆ ಹಾಕ್ಬಿಡಿ, ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಿ. ಈ ಒಂದೊಂದು ರೂಪಾಯಿ ಕಾಯಿನ ಏನು ಮಾಡಬೇಕು ಅನ್ನೋದಾದರೆ ಯಾರಾದರೂ ನಿರ್ಗತಿಕರಿಗೆ ದಾನ ಕೊಡಿ. ಅಂದರೆ ಯಾರಾದರೂ ಭಿಕ್ಷೆ ಬೇಡ್ತಾ ಇರ್ತಾರಲ್ಲ ಅಂಥವರಿಗೆ ನೀವು ದಾನ ಕೊಡಬೇಕಾಗತ್ತೆ. ಈಗ ನನಗೆ ಆ ಥರದವ್ರು ಸಿಗಲ್ಲ, ಏನು ಮಾಡೋದು ಅನ್ನೋದಾದರೆ ಈಗ ಬಸ್ ಸ್ಟಾಪ್ಗಳೆಲ್ಲ ತುಂಬ ಜನ ಇರ್ತಾರೆ ಸ್ನೇಹಿತರೆ. ಇಲ್ಲ ಅಂದರೆ ಬಡವ್ರಿಗೆ ಯಾರಿಗಾದ್ರೂ ದಾನ ಕೊಡಿ. ಅಥವಾ ನಿಮಗೆ ಅಷ್ಟು ಆಗಲಿಲ್ಲ, ಯಾರು ಸಿಗಲೇ ಇಲ್ಲ ಅಂತಂದರೆ ನೀವು ಒಂದು ಬಿಸ್ಕೆಟ್ ಏನಾದ್ರು ತೊಗೊಂಡು ಅಲ್ಲಿ ನಾಯಿಗಳೆಲ್ಲ ಇರುತ್ತಲ್ಲ, ನಾಯಿಗೆ ಅಟ್ಲೀಸ್ಟ್ ಬಿಸ್ಕೆಟ್ ಎಲ್ಲ ಹಾಕೋದು, ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮಗೇನು ಕಷ್ಟ ಇದೆ ನೋಡಿ, ಆ ಕಷ್ಟಗಳೆಲ್ಲ ಕ್ರಮೇಣ ನೀವು ಏನು ಕೆಲಸ ಮಾಡ್ತಿರಲ್ಲ ಅದರಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಈ ಶುಕ್ರವಾರದಿಂದ ಶುರು ಮಾಡಿ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸರಿ, ನೀವು ವಾರಕ್ಕೊಂದ್ಸರಿ ಆದರೆ ಮಾಡಿ, ಇಲ್ಲ ಅಂದರೆ ತಿಂಗಳಿಗೆ ಒಂದು ಸರಿ ಆದರೂ ಮಾಡ್ತಾ ಬನ್ನಿ. ನಿಮ್ಮ ಏನು ಕಷ್ಟ ಇದೆ ಮನೇಲಿ ಆ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ, ಮನೆಯಲ್ಲೇ ಮಾಡುವಂಥದ್ದು. ನಮ್ಗೆ ಇದಕ್ಕೊಂದು 6 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ ಸ್ನೇಹಿತರೆ. ಇನ್ನೇನು ಮನೇಲಂತೂ ಅಡುಗೆ ಮನೇಲಂತೂ ಅರಿಶಿನ ಇದ್ದೇ ಇರುತ್ತೆ. ಇನ್ನು ನಮಗೆ ಅರಳಿ ಎಲೆ ಅಂತಂದರೆ ಎಲ್ಲ ಕಡೆ ಅರಳಿ ಮರ ಇದ್ದೇ ಇರುತ್ತೆ. ಆ ಅರಳಿ ಮರನ ನೀವು ಮರದಿಂದ ಕೀಳಕ್ಕೆ ಹೋಗ್ಬೇಡಿ, ಕೆಳಗಡೆ ಚೆನ್ನಾಗಿರುವಂಥ ಎಲೆ ಬಿದ್ದಿರುತ್ತೆ, ಅಂಥ ಎಲೆನ ತೊಗೊಂಡು ನೀವು ಮನೇಲಿ ಒಬ್ಬರೇ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರೂ ಮಾಡ್ಕೊಬೋದು. ಈಗ ಮನೇಲಿ ಒಂದು ಇಬ್ಬರು ಇದ್ದೀರಾ ಅಂದರೆ ಎರಡೆರಡು ಅರಳಿ ಎಲೆ ಹಾಕ್ಕೊಳ್ಳಿ, ಅಥವಾ ಇಲ್ಲ ಸಿಗಲೇ ಇಲ್ಲ ಎರಡೇ ಸಿಕ್ಕಿದ್ದು ಅಂದರೆ ಒಂದೊಂದು ಅರಳಿ ಎಲೆ ಹಾಕ್ಕೊಳ್ಳಿ.
ಮತ್ತು 6 ರೂಪಾಯಿ ಕಾಯಿನು ಅಷ್ಟೇ, ನೀವು ಬೇರೆ ಸಪ್ರೇಟಾಗಿ ಬಕೆಟ್ಗೆ 6 ರೂಪಾಯಿ ಕಾಯಿನ್ ಹಾಕಿ, ನಿಮ್ಮ ಗಂಡ ಬೇರೆ 6 ರೂಪಾಯಿ ಕಾಯಿನ್ ಹಾಕಲಿ, ಇಬ್ಬರೂ ಸೇರಿ 12 ರೂಪಾಯಿ ಆಗುತ್ತೆ. ಅದನ್ನು ತೊಗೊಂಡೋಗಿ ಯಾರಿಗಾದ್ರೂ ನಿರ್ಗತಿಕರಿಗೆ ದಾನ ಕೊಡಿ. ಇಲ್ಲ ಅಂತಂದರೆ ಏನಾದರೂ ರೊಟ್ಟಿ ಅಥವಾ ಚಪಾತಿ ಸಿಕ್ತು ಅಂದರೆ ಅದನ್ನು ತೊಗೊಂಬಂದು ನಾಯಿಗಳಿಗೆ ನೀವು ಊಟ ಹಾಕೋದ್ರಿಂದನೂ ನಿಮ್ಮ ಕಷ್ಟ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಈ ಮಹಾಶಿವರಾತ್ರಿ ದಿನ. ಎಲ್ಲರಿಗೂ ಶಿವನ ಅನುಗ್ರಹ ಸಿಗಲಿ. ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.